ನಮಸ್ಕಾರ ವೀಕ್ಷಕರೇ, Jagat News Kannada ಚಾನೆಲ್ಗೆ ನಿಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಹಮಾಸ್ ಉಗ್ರರ ಅಡಗುತಾಣವಾಗಿದ್ದ ಗಾಜಾವನ್ನು ನೆಲಸಮ ಮಾಡಿ ಬರೇ ಕಟ್ಟಡಗಳೇ ಇದ್ದ ನಗರವನ್ನು ಸಂಪೂರ್ಣವಾಗಿ ಬಯಲು ಸೀಮೆಯನ್ನಾಗಿ ಪರಿವರ್ತಿಸಿ ಅಲ್ಲಿದ್ದ ಬಹುತೇಕ ಹಮಾಸ್ ಉಗ್ರರು ಮತ್ತು ಅವರ ಲೀಡರ್ಗಳನ್ನು ಯಮಪುರಿಗೆ ಕಳುಹಿಸಿದ ಬಳಿಕ ಈಗ ಇಸ್ರೇಲ್ ಮತ್ತು ಮೊಸಾದ್ನ ಕಣ್ಣು ಲೆಬನಾನ್ ದೇಶದಲ್ಲಿ ಅಡಗಿರುವ ಹಿಜ್ಬುಲ್ಲಾ ಸಂಘಟನೆಯ ಲೀಡರ್ಗಳ ಮೇಲೆ ಬಿದ್ದಿದೆ. ನಿನ್ನೆ ಲೆಬನಾನಿನ ಬೇರೂತ್ ನಗರದಲ್ಲಿ ಹಿಜ್ಬುಲ್ಲಾ ಸಂಘಟನೆಯ ಟಾಪ್ ಲೀಡರ್ ಆಗಿರುವ ಹೈತಮ್ ಅಲಿ ತಬ್ತಬೈನ ಕಥೆಯನ್ನು ಇಸ್ರೇಲಿ ವಾಯುಸೇನೆ ಮತ್ತು ಇಂಟೆಲಿಜೆನ್ಸ್ ಏಜೆನ್ಸಿ ಮೊಸಾದ್ ಸೇರಿ ಕಾರ್ಯಾಚರಣೆ ನಡೆಸಿ ಮುಗಿಸಿರುವ ರೀತಿಯನ್ನು ನೋಡಿ ಇಡೀ ಜಗತ್ತೇ ನಿಬ್ಬೆರಗಾಗಿ ಹೋಗಿದೆ. ಸ್ವತಃ ಅಮೆರಿಕ ಕೂಡ ಈ ಉಗ್ರನ ಮೇಲೆ ನಲವತ್ತೈದು ಕೋಟಿ ರೂಪಾಯಿಗಳ ಬಹುಮಾನವನ್ನು ಘೋಷಣೆ ಮಾಡಿತ್ತು. ಈ ಹೈತಮ್ ಅಲಿಯನ್ನು ಮುಗಿಸೋದು ಎಷ್ಟು ಕಷ್ಟದ ಕೆಲಸ ಆಗಿತ್ತು ಅಂದರೆ ಅಮೆರಿಕ ಕೂಡ ತನ್ನಿಂದ ಸಾಧ್ಯ ಆಗದೆ ಕೊನೆಗೆ ಅವನ ತಲೆಗೆ ಬಹುಮಾನವನ್ನು ಘೋಷಿಸಿ ತನ್ನ ಕೈ ತೊಳ್ಕೊಂಡಿತ್ತು. ಯಾಕಂದರೆ ಈ ಹೈತಮ್ ಅಲಿ ಅನ್ನೋ ಉಗ್ರ ಹೊರಗಡೆ ಎಲ್ಲಾದರೂ ಹೋಗಬೇಕಿದ್ರೆ ಒಂದು ದೇಶದ ಪ್ರಧಾನಮಂತ್ರಿಯ ಹಾಗೆ ಅವನ ಹಿಂದೆ ಮುಂದೆ ಹತ್ತಾರು ಸೆಕ್ಯೂರಿಟಿ ವೆಹಿಕಲ್ಸ್ ಮತ್ತು ಒಂದೇ ರೀತಿಯ ಐದಾರು ವಾಹನಗಳು ಅವನ ಫ್ಲೀಟ್ನಲ್ಲಿ ಇರ್ತಾ ಇದ್ವು. ಈ ಐದಾರು ವಾಹನಗಳಲ್ಲಿ ಅವನು ಯಾವ ವಾಹನದಲ್ಲಿ ಇದ್ದಾನೆ ಅನ್ನೋದನ್ನೇ ಪತ್ತೆ ಮಾಡಲು ಸಾಧ್ಯ ಆಗ್ತಾ ಇರಲಿಲ್ಲ. ಕೆಲವೊಮ್ಮೆ ಖಾಲಿ ವಾಹನಗಳನ್ನೇ ಕಳುಹಿಸಿ ಸೈಲೆಂಟಾಗಿ ತಾನು ಬೇರೆ ಮಾರ್ಗದಿಂದ ಅನ್ಯ ವಾಹನದಲ್ಲಿ ಪ್ರಯಾಣ ಮಾಡ್ತಾ ಇದ್ದ. ಇದೇ ರೀತಿ ಅವನಿಗೆ ತನ್ನದೇ ಆದ ಒಂದು ನಿರ್ದಿಷ್ಟ ಮನೆ ಅಥವಾ ಆಫೀಸ್ ಅನ್ನೋದು ಇರಲಿಲ್ಲ. ದಿನಕ್ಕೊಂದು ಕಡೆ ಮೀಟಿಂಗ್ ಮತ್ತು ದಿನಕ್ಕೊಂದು ಮನೆಯಲ್ಲಿ ವಾಸ ಮಾಡ್ತಾ ಇದ್ದ. ಒಂದು ರಾತ್ರಿ ನಿದ್ದೆ ಮಾಡಿದ ಮನೆಗೆ ಅವನು ಮತ್ತೆ ಮರುದಿನ ಕಾಲಿಡ್ತಾ ಇರಲಿಲ್ಲ. ಯಾವತ್ತೂ ಕೂಡ ಮೊಬೈಲ್, ಸ್ಯಾಟಲೈಟ್ ಫೋನ್ ಅಥವಾ ಯಾವುದೇ ರೀತಿಯ ವಾಕಿಟಾಕಿ ಅಥವಾ ಪೇಜರನ್ನು ಕೂಡ ಬಳಕೆ ಮಾಡ್ತಾ ಇರಲಿಲ್ಲ. ಅವನು ವಾಸವಿರುವ ಮನೆಯ ಸುತ್ತಮುತ್ತ ಜಾಮರ್ಗಳನ್ನು ಅಳವಡಿಸಿ ಆ ನಿರ್ದಿಷ್ಟ ಪ್ರದೇಶದ ಎಲ್ಲ ಮೊಬೈಲ್ ಟವರ್ಗಳ ನೆಟ್ವರ್ಕನ್ನು ಆಫ್ ಮಾಡಲಾಗ್ತಿತ್ತು. ಇಸ್ರೇಲ್ ಇಂಟೆಲಿಜೆನ್ಸ್ ಏಜೆನ್ಸಿ ಮೊಸಾದ್ನಿಂದ ತಪ್ಪಿಸಿಕೊಳ್ಳಲು ಹೈತಮ್ ಅಲಿ ಇವೆಲ್ಲವನ್ನೂ ಕೂಡ ಮಾಡ್ತಾ ಇದ್ದ. ಆದರೆ ಕೊನೆಗೆ ಅವನ ಪಾಲಿಗೆ ಅವನ ಈ ರೀತಿಯ ದಿನಚರಿಗಳೇ ಮುಳ್ಳಾಗಿ ಹೋದವು. ಅವನ ಅತಿ ಬುದ್ಧಿವಂತಿಕೆಯನ್ನೇ ಅಸ್ತ್ರವನ್ನಾಗಿ ಮಾಡಿ ಇಸ್ರೇಲ್ನ ಮೊಸಾದ್ ಏಜೆಂಟ್ಗಳು ಈಗ ಅವನನ್ನು ಬೇಟೆಯಾಡಿದ್ದಾರೆ. ಅವನನ್ನು ಪತ್ತೆ ಮಾಡಲು ಇಸ್ರೇಲ್ ಏಜೆಂಟ್ಗಳು ಅತ್ಯಾಧುನಿಕ ಎ ಐ ಆಧಾರಿತ ಸಿಸ್ಟಮ್ ಒಂದನ್ನು ಬಳಸಿ ಯಾವ ಪ್ರದೇಶಗಳಲ್ಲಿ ಆಗಾಗ ಜಾಮರ್ಗಳನ್ನು ಅಳವಡಿಸಲಾಗುತ್ತೆ ಮತ್ತು ಯಾವ ಪ್ರದೇಶಗಳಲ್ಲಿ ಮೊಬೈಲ್ ನೆಟ್ವರ್ಕ್ ಕಡಿತ ಮಾಡಲಾಗುತ್ತಿದೆ ಅನ್ನೋದನ್ನು ಪತ್ತೆ ಹಚ್ಚಿ ಆ ಪ್ರದೇಶದಲ್ಲಿರುವ ಎಲ್ಲ ಕಟ್ಟಡಗಳನ್ನು ಸೂಕ್ಷ್ಮವಾಗಿ ಗಮನಿಸಿ ಯಾವೆಲ್ಲ ಮನೆಯ ಬಾಲ್ಕನಿಯ ಪರದೆಗಳು ರಾತ್ರಿಯ ವೇಳೆಯೂ ಕೂಡ ಮುಚ್ಚಿರುತ್ತವೆ ಅನ್ನೋದನ್ನು ಖಾತ್ರಿ ಮಾಡಿಕೊಂಡು ಅಂತಹ ಮನೆ ಮತ್ತು ಅಪಾರ್ಟ್ಮೆಂಟ್ಗಳನ್ನು ಗುರುತಿಸಿ ಅವುಗಳ ಮೇಲೆ ಹಾಗೂ ಅವುಗಳಿಗೆ ಸಂಪರ್ಕವನ್ನು ಕಲ್ಪಿಸುವ ಎಲ್ಲ ರಸ್ತೆಗಳು ಮತ್ತು ವಾಹನಗಳ ಮೇಲೆ ಇಸ್ರೇಲ್ನ ಸೀಕ್ರೆಟ್ ಏಜೆಂಟ್ಸ್ ಮತ್ತು ಸ್ಯಾಟಲೈಟ್ಗಳು ಹದ್ದಿನ ಕಣ್ಣನ್ನು ಇಟ್ಟು ಕಾಯ್ತಾ ಇದ್ವು. ಕೊನೆಗೂ ಮೊನ್ನೆ ಸಂಡೆಯ ರಾತ್ರಿ ಇಸ್ರೇಲ್ನ ಪಾಳಿಗೆ ಈ ಒಂದು ಶುಭಗಳಿಗೆ ಬಂದೇ ಬಿಡ್ತು. ಇಸ್ರೇಲ್ನ ಮೋಸ್ಟ್ ವಾಂಟೆಡ್ ಮತ್ತು ಹಿಜ್ಬುಲ್ಲಾ ಸಂಘಟನೆಯ ಟಾಪ್ ಕಮಾಂಡರ್ ಹೈತಮ್ ಅಲಿ ತಬ್ತಬೈ ಅನ್ನೋ ವ್ಯಕ್ತಿ ಬೇರೂತ್ ನಗರದ ಹ್ರೀಕ್ ಅನ್ನುವ ಪ್ರದೇಶದಲ್ಲಿ ಇರುವ ಕಟ್ಟಡವೊಂದರಲ್ಲಿ ವಿಶ್ರಾಂತಿಯನ್ನು ಪಡೆಯುತ್ತಿದ್ದಾನೆ ಅನ್ನೋ ಖಚಿತ ಮಾಹಿತಿಯನ್ನು ಮೊಸಾದ್ ಏಜೆಂಟ್ಗಳು ಇಸ್ರೇಲ್ನ ವಾಯುಸೇನೆಯ ಟಾಪ್ ಅಧಿಕಾರಿಗಳಿಗೆ ರವಾನೆ ಮಾಡ್ತಾರೆ.
ತಕ್ಷಣವೇ ಆಕ್ಟಿವೇಟ್ ಆದ ಇಸ್ರೇಲಿ ಏರ್ಫೋರ್ಸ್ನ ಅಧಿಕಾರಿಗಳು ಅವನ ಮನೆ ಇರುವ ಲೊಕೇಶನ್ ಮತ್ತು ಮಹಡಿಯನ್ನು ಹಂಡ್ರೆಡ್ ಪರ್ಸೆಂಟ್ ಕನ್ಫರ್ಮ್ ಮಾಡಿಕೊಂಡು ಇಸ್ರೇಲ್ ವಾಯುಸೇನೆಯ ಎಫ್ ತರ್ಟಿ ಫೈವ್ ವಿಮಾನಗಳ ಪೈಲಟ್ಗಳಿಗೆ ಟಾರ್ಗೆಟ್ನ ಮೇಲೆ ಏರ್ ಸ್ಟ್ರೈಕ್ ಮಾಡಲು ಗ್ರೀನ್ ಸಿಗ್ನಲ್ ಅನ್ನು ಕೊಡ್ತಾರೆ. ನಡುರಾತ್ರಿಯಲ್ಲಿ ಲೆಬನಾನಿನ ಬೇರೂತ್ ನಗರವನ್ನು ಸೈಲೆಂಟ್ ಆಗಿ ಪ್ರವೇಶಿಸಿದ ಫಿಫ್ತ್ ಜನರೇಷನ್ ಸ್ಟೆಲ್ತ್ ಫೈಟರ್ ಜೆಟ್ಗಳು ಹೈತಮ್ ಅಲಿ ಮಲಗಿದ್ದ ಮನೆಯ ಮಹಡಿಯನ್ನು ಟಾರ್ಗೆಟ್ ಮಾಡಿ ಗೈಡೆಡ್ ಮಿಸೈಲ್ಗಳನ್ನು ಬಳಸಿ ಪಿನ್ ಪಾಯಿಂಟ್ ಅಕ್ಯುರೇಟ್ ಆಗಿ ಅವನ ಮೇಲೆ ಏರ್ ಸ್ಟ್ರೈಕ್ ಅನ್ನು ಮಾಡಿದ್ದಾರೆ. ಸ್ಕ್ರೀನ್ ಮೇಲೆ ನೀವು ಇಸ್ರೇಲಿ ಏರ್ಫೋರ್ಸ್ ಮಾಡಿರುವ ಏರ್ ಸ್ಟ್ರೈಕ್ನ ಚಿತ್ರವನ್ನು ನೋಡ್ತಾ ಇರ್ಬೋದು. ಇಡೀ ಬಿಲ್ಡಿಂಗ್ನಲ್ಲಿ ಕೇವಲ ಹೈತಮ್ ಅಲಿ ಮಲಗಿದ್ದ ರೂಮ್ ಮಾತ್ರ ಧ್ವಂಸವಾಗಿದೆ. ಆ ಬಿಲ್ಡಿಂಗ್ ಅಥವಾ ಅಕ್ಕಪಕ್ಕದ ಯಾವುದೇ ಮನೆಗಳಿಗೆ ಒಂಚೂರು ಕೂಡ ಹಾನಿಯಾಗಿಲ್ಲ. ಅಂದರೆ ಈ ಒಂದು ಕಾರ್ಯಾಚರಣೆಗೆ ಇಸ್ರೇಲ್ ಬಳಸಿರುವ ಆ ಮಿಸೈಲ್ಗಳು ಎಷ್ಟು ಅಡ್ವಾನ್ಸ್ ಆಗಿವೆ ಮತ್ತು ಇಷ್ಟೊಂದು ದೊಡ್ಡ ಟಾರ್ಗೆಟ್ನ ಖಚಿತ ಮಾಹಿತಿಯನ್ನು ನೀಡಿರುವ ಇಸ್ರೇಲ್ನ ಗುಪ್ತಚರ ಇಲಾಖೆಯಾದ ಮೊಸಾದ್ನ ಏಜೆಂಟ್ಗಳ ಕಾರ್ಯಕ್ಷಮತೆ ಎಷ್ಟಿರ್ಬೋದು ಅನ್ನೋದನ್ನು ನೀವೇ ಅರ್ಥ ಮಾಡ್ಕೊಳ್ಬೋದು. ಈ ಒಂದು ದಾಳಿಯಲ್ಲಿ ಇಸ್ರೇಲ್ನ ಮೋಸ್ಟ್ ವಾಂಟೆಡ್ ಹಾಗೂ ಇಸ್ರೇಲ್ ಮೇಲಿನ ಹಲವಾರು ದಾಳಿಗಳ ಹಿಂದಿನ ಮಾಸ್ಟರ್ ಮೈಂಡ್ ಆಗಿದ್ದ ಹಿಜ್ಬುಲ್ಲಾ ಸಂಘಟನೆಯ ಟಾಪ್ ಕಮಾಂಡರ್ ಹೈತಮ್ ಅಲಿ ತಬ್ತಬೈ ಮೃತಪಟ್ಟಿರುವುದಾಗಿ ಹಿಜ್ಬುಲ್ಲಾ ಸಂಘಟನೆಯು ತನ್ನ ಅಧಿಕೃತ ಹೇಳಿಕೆಯನ್ನು ಬಿಡುಗಡೆ ಮಾಡಿದೆ. ಇಸ್ರೇಲ್ ಮತ್ತು ಮೊಸಾದ್ನ ಏಜೆಂಟ್ಗಳು ತನ್ನ ದೇಶದ ಶತ್ರುಗಳು ಪಾತಾಳದಲ್ಲಿ ಅಡಗಿದ್ರೂ ಕೂಡ ಅವರನ್ನು ಹುಡುಕಿ ಹೊಡೆಯುತ್ತಾರೆ ಅನ್ನೋ ಮಾತು ಮತ್ತೊಮ್ಮೆ ಇಡೀ ಜಗತ್ತಿಗೆ ಪ್ರೂವ್ ಆಗಿದೆ. ಸ್ನೇಹಿತರೆ, ನಿಮಗೆ ನನ್ನ ಈ ವಿವರಣೆಗಳು ಇಷ್ಟ ಆಗಿದ್ದರೆ ದಯವಿಟ್ಟು ವಿಡಿಯೋಗೆ ಒಂದು ಲೈಕನ್ನು ಕೊಟ್ಟು ನಮ್ಮ ಚಾನೆಲನ್ನು ತಪ್ಪದೇ Subscribe ಮಾಡ್ಕೊಳ್ಳಿ. ಹಾಗೆಯೇ ಇಸ್ರೇಲ್ ಮತ್ತು ಮೊಸಾದ್ನ ಈ ಒಂದು ಕಾರ್ಯಾಚರಣೆಯ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ದಯವಿಟ್ಟು ನಮಗೆ ಕಮೆಂಟ್ ಮಾಡಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು. ಜೈ ಹಿಂದ್.